ಆತ್ಮೀಯರೇ ನಮಸ್ಕಾರ. ಪ್ರಧಾನಿ modi ಆಡಳಿತದಲ್ಲಿ ನಮ್ಮ ದೇಶ ವಿಶ್ವ ಗುರುವಾಗ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಕೀರ್ತಿ ಪತಾಕೆ ಗಗನಕ್ಕೇರಿದೆ ಅಂತ BJP ನಾಯಕರು ಬಡಾಯಿ ಕೊಚ್ಚಿಕೊಂಡಿರುವುದನ್ನ ನೀವು ಕೇಳಿರಬಹುದು. ಆದ್ರೆ ಪ್ರಧಾನಿ modi ದೂರದೃಷ್ಟಿ ಇಲ್ಲದ ಆಡಳಿತದಿಂದಾಗಿ ದೇಶದ ಪೌರತ್ವವನ್ನೇ ತ್ಯಜಿಸುತ್ತಿರುವವರ ಪ್ರತಿಭಾವಂತರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಿದೆ ಎಂಬುದು ನಿಮ್ಗೆ ಗೊತ್ತೇ. ಆಶ್ಚರ್ಯವೆನಿಸಿದ್ರೂ ಇದು ನಿಜ. modi ಆಡಳಿತದ 10 ವರ್ಷಗಳಲ್ಲಿ ಸುಮಾರು 14 ಲಕ್ಷಕ್ಕೂ ಹೆಚ್ಚು ಮಂದಿ ಪ್ರತಿಭಾವಂತರು ಈ ದೇಶದ ಸಹವಾಸವೇ ಬೇಡ ಅಂತ ತಮ್ಮ ಪೌರತ್ವವನ್ನೇ ತ್ಯಜಿಸಿದ್ದಾರೆ. ಈ ವಿಷಯವನ್ನ ಸ್ವತಃ ವಿದೇಶಾಂಗ ವ್ಯವಹಾರಗಳ ಖಾತೆಯ ರಾಜ್ಯ ಸಚಿವ ಶ್ರೀ ವಿ ಮುರಳೀಧರನ್ ಅವರು ಸಂಸತ್ತಿಗೆ ತಿಳಿಸಿದ್ದಾರೆ. BJP ನಾಯಕರು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುವ ಮೊದಲು ಏನ್ ಹೇಳ್ತಿದ್ರು ಎಂಬುದು ನಿಮ್ಗೆ ನೆನಪಿರಬಹುದು. ಈ ನಮ್ಮ ದೇಶದಲ್ಲಿ ಪ್ರತಿಭಾವಂತರಿಗೆ ಬೆಲೆ ಇಲ್ಲವಾಗಿದೆ, ಇಲ್ಲಿ ಬುದ್ಧಿವಂತರಿಗೆ ಅವಕಾಶ ಕಡಿಮೆ, ಹೀಗಾಗಿ ಪ್ರತಿಭಾ ಪಲಾಯನ ಹೆಚ್ಚುತ್ತಲೇ ಇದೆ ಅಂತ ಹೇಳ್ತಿದ್ರು. ಈ ವಿಷಯದ ಕುರಿತು ಪದೇ ಪದೇ ಮಾತನಾಡಿ ಇದಕ್ಕೆ ವ್ಯಾಪಕ ಪ್ರಚಾರವನ್ನ ದೊರೆಯುವಂತೆ ನೋಡಿಕೊಂಡಿದ್ರು. ಪ್ರತಿಭಾ ಪಲಾಯನ ತಡೆಯಲು BJP ಗೆ ಅವಕಾಶ ನೀಡಿ ಅಂತೇಳಿ ಕೇಳಿಕೊಳ್ಳುತ್ತಾ ಮಧ್ಯಮ ವರ್ಗದ ಜನರ ಮನಸ್ಸಿನಲ್ಲಿ ಜಾಗವನ್ನ ಪಡೆದುಕೊಂಡಿದ್ರು. ಆದ್ರೆ ಈಗ ಮಾಡ್ತಿರೋದೇನು? ಇವರ ಬೇಜವಾಬ್ದಾರಿ ಆಡಳಿತದಿಂದ ಬೇಸತ್ತು ಹಿಂದಿಗಿಂತ ದುಪ್ಪಟ್ಟು ಪ್ರಮಾಣದಲ್ಲಿ ಪ್ರತಿಭಾವಂತರು ದೇಶವನ್ನ ತೊರೆಯುತ್ತಿದ್ದಾರೆ. ಇಲ್ಲಿಯ ಜಾತಿ ಧರ್ಮಗಳ ಸಂಘರ್ಷ, ಮೌಢ್ಯವನ್ನೇ ಬಿತ್ತುವ ಆಡಳಿತ ಪ್ರತಿಭಾವಂತರಲ್ಲಿ ರೇಜಿಗೆ ಮೂಡಿಸಿದೆ. ಹೀಗಾಗಿ ಈ ದೇಶದ ಸಹವಾಸವೇ ಸಾಕು ಅಂತ ದೇಶದ ಪೌರತ್ವವನ್ನೇ ತ್ಯಜಿಸ್ತಿದ್ದಾರೆ. ಕೋವಿಡ್ ಕಾಲದಲ್ಲಿಯೂ ಅಂದ್ರೆ 2021ರಲ್ಲಿ 1,63,370 ಮಂದಿ ಬುದ್ಧಿವಂತರು ದೇಶದ ಪೌರತ್ವಕ್ಕೆ ಗುಡ್ ಬೈ ಹೇಳಿದ್ದಾರೆ. ಅಂದ್ರೆ ನೀವು ಆಡಳಿತ ಹೇಗಿದೆ ಎಂಬುದನ್ನ ಅರ್ಥ ಮಾಡ್ಕೊಳ್ಬೇಕು. 2022ರಲ್ಲಿ 2,25,620 ಪ್ರತಿಭಾವಂತರು ಪೌರತ್ವವನ್ನ ತೊರೆದಿದ್ರು. ಈ ಪೈಕಿ 7,000 ಜನರ ಆಸ್ತಿ ಮೌಲ್ಯ 10 ಕೋಟಿ ರೂಪಾಯಿಗೂ ಅಧಿಕ. ಹೆಚ್ಚಿನವರು ಉತ್ತಮ ಸಂಬಳ ಪಡೆಯುತ್ತಿರುವ ವೃತ್ತಿಪರರು. ಭಾರತದಲ್ಲಿ ಉದ್ಯೋಗ ದರ ಈಗಾಗಲೇ ಪಾತಾಳ ಸೇರಿದೆ. ಸಂಸ್ಥೆಗಳನ್ನ ಕಟ್ಟಿ ಉದ್ಯೋಗ ಕಲ್ಪಿಸುವ ಶ್ರೀಮಂತರೇ ಪರದೇಶಗಳಿಗೆ ವಲಸೆ ಹೋದ್ರೆ ಇಲ್ಲಿ ನಿರುದ್ಯೋಗದ ಪ್ರಮಾಣ ಹೆಚ್ಚದೇ ಇರ್ತದೆಯೇ?
ಇನ್ನು ಶ್ರೀಮಂತರು ಭಾರೀ ತೆರಿಗೆಯನ್ನ ತಪ್ಪಿಸಲು ಭಾರತವನ್ನ ತೊರೀತಿದ್ದಾರೆ. ಇದು ದೇಶದ ತೆರಿಗೆ ಸಂಗ್ರಹಕ್ಕೆ ಬಹುದೊಡ್ಡ ಪೆಟ್ಟು ಕೂಡ ನೀಡ್ತಾ ಇದೆ. ಸಿಂಗಾಪುರ, ಹಾಂಗ್ಕಾಂಗ್, ಬ್ರಿಟನ್, ದಕ್ಷಿಣ ಕೊರಿಯಾದಲ್ಲಿ ತೆರಿಗೆ ವ್ಯವಸ್ಥೆ ತುಂಬಾ ಸರಳ ಇದ್ದು ಭಾರತೀಯ ಶ್ರೀಮಂತರು ನೆಲೆಸಲು ಈ ದೇಶಗಳನ್ನ ಆಯ್ಕೆ ಮಾಡ್ಕೊಳ್ತಿದ್ದಾರೆ. ಇದರಿಂದ ನಷ್ಟವಾಗ್ತಿರುವುದು ಯಾರಿಗೆ ಹೇಳಿ? ಇನ್ನು ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನ ಹಳ್ಳಕ್ಕೆ ಹಿಡಿಸಿದ ಕೀರ್ತಿ modi ನೇತೃತ್ವದ BJP ಸರ್ಕಾರಕ್ಕೆ ಸಲ್ಲಬೇಕು. ವಿದ್ಯಾರ್ಥಿಗಳಿಗೆ ವಿಜ್ಞಾನವನ್ನ ಕಲಿಸಿ ಪರಿಪೂರ್ಣ ನಾಗರಿಕರನ್ನಾಗಿ ಮಾಡಬೇಕಾಗಿದ್ದಂತಹ ಸರ್ಕಾರ ಶಿಕ್ಷಣದಲ್ಲಿಯೂ ಮೌಢ್ಯವನ್ನ ಬಿತ್ತುವಂತಹ ಕೆಲಸ ಮಾಡ್ತಿದೆ. ಪರಿಣಾಮ ಪ್ರಜ್ಞಾವಂತ ಪೋಷಕರು ದೇಶವನ್ನೇ ತೊರೆಯುವ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ನೆಲದಲ್ಲಿಯೇ ಹುಟ್ಟಿ ಈ ನೆಲದಲ್ಲಿಯೇ ಬದುಕಿ ಬಾಳ್ಬೇಕಾದ ಪ್ರತಿಭಾವಂತ ಭಾರತೀಯರು ಇಂದು ದೇಶವನ್ನೇ ತೊರೆಯುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ ಅಂದ್ರೆ ನಾವೆಲ್ಲರೂ ಈ ವಿಷಯದ ಬಗ್ಗೆ ಗಂಭೀರವಾಗಿ ಯೋಚಿಸಬೇಕಾಗಿದೆ ಅಲ್ವೇ? ನಾವೆಲ್ಲಿ ತಪ್ಪಿದ್ದೇವೆ ಎಂಬುದು ಸ್ಪಷ್ಟ. ಇದನ್ನ ಸರಿ ಮಾಡಿಕೊಳ್ಳಲು ಈ ಬಾರಿಯ ಚುನಾವಣೆಯಲ್ಲಿ ಅವಕಾಶ ನಮ್ಮ ಮುಂದೆಯೇ ಇದೆ. ಪ್ರತಿಭಾ ಪಲಾಯನ ತಡೆಯಲು ಮತಕೇಂದ್ರದಲ್ಲಿ ನಾವೆಲ್ಲರೂ ಹಸ್ತದ ಗುರುತಿನ ಬಟನ್ ಒತ್ತಬೇಕಾಗಿದೆ. ನಮ್ಮ ಮಕ್ಕಳು ದೇಶ ತೊರೆಯದಂತೆ ನೋಡಿಕೊಳ್ಳಲು ನಮಗಿರುವುದು ಇದೊಂದೇ ದಾರಿ. ಮತ್ತೆ ಸಿಗೋಣ. ನಮಸ್ಕಾರ.